ತಹಸೀಲ್ದಾರ್ ಅವರು ನಮ್ಮ ಬೇಡಿಕೆಗಳ ಕುರಿತು ನನ್ನ ಹಂತದಲ್ಲಿ ಮಾಡುವ ಎಲ್ಲಾ ಕೆಲಸಗಳನ್ನು ಮಾಡಿಕೊಡುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಬಣರಹಿತ ವತಿಯಿಂದ ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದು ಜಿಲ್ಲಾ ಸಂಚಾಲಕ ಸಿ.ಉಮಾ ಮಹದೇವ್ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿಗೃಹದಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದಲಿತ ಸಂಘರ್ಷ ಸಮಿತಿ ಬಣರಹಿತ ಟಿ.ನರಸೀಪುರ ತಾಲೂಕು ಶಾಖೆ ವತಿಯಿಂದ ಕೇತುಪುರ ಗ್ರಾಮದ ಪರಿಶಿಷ್ಟ ಜಾತಿಯವರಿಗೆ ನಿವೇಶನ, ಬೇವಿನಹಳ್ಳಿ ಗ್ರಾಮದ ಆಶ್ರಯ ನಿವೇಶನದ ಈ ಸ್ವತ್ತು ನೀಡಿಕೆ, ಸುಜ್ಜಲೂರು ಗ್ರಾಮದ ಚರಂಡಿ ಅವೈಜ್ಞಾನಿಕ ಕಾಮಗಾರಿ, ತಾಲೂಕಿನ ಪರಿಶಿಷ್ಟ ಜಾತಿಯವರ ಸ್ಮಶಾನಗಳ ಅಭಿವೃದ್ಧಿಗೆ ಅನುದಾನ ಬಳಕೆ ವಿಚಾರದಲ್ಲಿ ಸಮಸ್ಯೆ ಸರಿಪಡಿಸುವ ವಿಚಾರದಲ್ಲಿ ನಿಯೋಗದೊಂದಿಗೆ ತೆರಳಿ ಹಕ್ಕೊತ್ತಾಯ ಪತ್ರದ ರೂಪದಲ್ಲಿ ಸಂಪೂರ್ಣ ದಾಖಲಾತಿಗಳ ಜೊತೆಗೆ ಸಮಿತಿಯ ಎಲ್ಲಾ ಬೇಡಿಕೆಗಳನ್ನು ಈಡೇರಿಕೆಗೆ ತಹಸೀಲ್ದಾರ್ ಟಿ ಸುರೇಶ್ ಆಚಾರ್ ಅವರನ್ನು ಭೇಟಿ ಮಾಡಿ ಚರ್ಚೆ ನಡೆಸಿ ಮನವಿ ಸಲ್ಲಿಸಲಾಗಿತ್ತು. ತಹಸೀಲ್ದಾರ್ ಅವರು ನಮ್ಮ ಬೇಡಿಕೆಗಳ ಕುರಿತು ನನ್ನ ಹಂತದಲ್ಲಿ ಮಾಡುವ ಎಲ್ಲಾ ಕೆಲಸಗಳನ್ನು ಮಾಡಿಕೊಡುವುದಾಗಿ, ಉಳಿದಂತೆ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದ ಕೆಲಸಗಳಿಗೆ ಪೂರಕವಾಗಿ ಕೆಲಸ ಮಾಡುವುದಾಗಿ ಭರವಸೆ ನೀಡಿದ ಪ್ರಯುಕ್ತ ನಮ್ಮ ಅನಿರ್ದಿಷ್ಟ ಅವಧಿ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದರು.
ಅದ್ರ ಜೊತೆಗೆ ಈಗ ಬೇವನಹಳ್ಳಿಗೆ ಈಗ ಸದ್ಯಕ್ಕೆ ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರು ಅದು ಮತ್ತು ಇ ಒ ಅವರು, ಇ ಒ ಅವರ ಕಾರ್ಯ ಇದ್ರ ಕಾರ್ಯಾಲಯದವರ ಅಧಿಕಾರಿಗಳು ಅದನ್ನು ಈ ಸ್ವತ್ತು ಮಾಡೋಕೆ ನಮ್ಮದು ಹುಡುಕಿ ಮಾಡಿದ್ವಿ, ಅದು ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿರೋದ್ರಿಂದ ಸದ್ಯಕ್ಕೆ ಆ ವಿಚಾರ ನಮಗೆ ಯಶಸ್ವಿ ಆದಂತೆ ಆಗೈತೆ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನು ಇತ್ತು ಅಂದರೆ, ಈ ಸ್ಮಶಾನಗಳ ವಿಚಾರಗಳಲ್ಲಿ ನಾವು ನಿಮಗೆ ಗೊತ್ತಿದ್ದಂಗೆ ಹಲವಾರು ಹೋರಾಟಗಳನ್ನು ಇಡೀ ತಾಲೂಕಿನಾದ್ಯಂತ ಸ್ಮಶಾನಗಳಿಗೆ ಭೂಮಿ ಅಭಿವೃದ್ಧಿ ಆಗಬೇಕು, ಸ್ಮಶಾನ ಜಾಗ ಇದ್ದ ಕಡೆ ಪರಿಶಿಷ್ಟ ಜಾತಿಯವ್ರಿಗೆ ಕೊಡಿಸ್ಬೇಕು ಅಂತ ಹೋರಾಟಗಳನ್ನ ಮಾಡ್ತಾ ಬಂದಿದ್ವಿ. ಅದ್ರ ಪ್ರಕಾರ ಸರ್ಕಾರ ಅವ ಅವಾಗಲೇ ಈಗ ಮಾನ್ಯ ಸಚಿವರಾದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್ ಸಿ ಮಹದೇವಪ್ಪ ಸಾಹೇಬ್ರ ಇಚ್ಛಾಶಕ್ತಿಯಿಂದ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗೈತೆ. ಯಾವಾಗಲೂ ಈಗ ಐವತ್ತು ಹಳ್ಳಿಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಥರ ನಮ್ಮ ಹೋರಾಟದ ಯಶಸ್ಸಿನ ಫಲವಾಗಿ ಮಾನ್ಯ ಸಚಿವರು ಬಿಡುಗಡೆ ಮಾಡಿದ್ದಾರೆ. ಒಂದು ಸರಿ ಒಂದು ಸಂದರ್ಭದಲ್ಲಿ ಭೇಟಿ ಮಾಡಿದಾಗ ನಿಮ್ಮ ಹೋರಾಟಕ್ಕೆ ನಾನು ಬೆಲೆ ಕೊಟ್ಟಿದ್ದೇನೆ ಅಂತಲೇ ಅವರೇ ಹೇಳಿದ್ದಾರೆ. ಅದನ್ನು ಆದರೆ ಅಲ್ಲಿ ತಾಂತ್ರಿಕ ಕಾರಣ ಇತ್ತು, ಏನು ಅದನ್ನು ಯುಟಿಲೈಸ್ ಆಗ್ತಿಲ್ಲ ಅದು. ಯಾಕಂದ್ರೆ ಅಲ್ಲಿ ಸಾರ್ವಜನಿಕ ಸ್ಮಶಾನ ಅಂತ ಇರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆ ದುಡ್ಡು ವಿನಿಯೋಗ ಆಗ್ತಾ ಇಲ್ಲ ಕೆಲವು ಕಡೆ ಎಲ್ಲ. ಆದ್ದರಿಂದ ಆ ತೊಡಕುಗಳನ್ನ ನೀವು ಸರಿ ಮಾಡಬೇಕು, ಇಲ್ಲ ಅದೇ ಅಮೌಂಟನ್ನು ವಿಶೇಷ ಅಮೌಂಟ್ ಅಂತ ನೀವು ಅನುದಾನ ಅಂತ ನೀವು ಸರ್ಕಾರದಿಂದ ಕೊಡಿಸ್ಕೊಡ್ಬೇಕು ಅಂತೇಳಿ ಅದನ್ನು ಮಾನ್ಯ ಮುಖ್ಯ ಕಾರ್ಯದರ್ಶಿ ಹಂತದಲ್ಲೇ ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಟ್ಟು ಅವರು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾದಂಥ ಸರ್ಕಾರದ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ಮಣಿವಣ್ಣನವ್ರಿಗೆ ಬರೆದಿದ್ದಾರೆ ಇದನ್ನು ಬಗೆಹರಿಸಿ ಅಂತ. ಸೊ ಆ ಹಂತದಲ್ಲಿ ಅವರು ಬಗೆಹರಿಸ್ಕೊಟ್ರೆ ನಮ್ಗೆ ಒಳ್ಳೆಯದು. ಅದೇ ಸ್ಮಶಾನಗಳಿಗೆ ಏನು ಇಪ್ಪಿಪ್ಪತ್ತು ಲಕ್ಷ ಜಾರಿ ಬಿಡುಗಡೆ ಮಾಡಿದಾರೆ ಅದು ವಿನಿಯೋಗ ಆಗಬೇಕು ಅನ್ನೋದು ನಮ್ಮ ಇದು.